ನಮಸ್ಕಾರ ಕರ್ನಾಟಕ. ನಮಗೆ ಪ್ರತಿನಿತ್ಯ ಮೂರೊತ್ತು ಊಟ ಬರೋದು ನಮ್ಮ ರೈತರು ಬೆಳೆಯೋ ಅನ್ನ ಇಂದ. ರಾಜ್ಯದಲ್ಲಿ 3000ಕ್ಕೂ ಹೆಚ್ಚು ರೈತರು ನೇಣಾಕೊಂಡು ಸತ್ತೋಗಿದ್ದಾರೆ. ಈಗ ರೈತರ ಸಾಲಲ್ಲಿ ಬೆಳಗಾಮಲ್ಲಿ ಶಾಲೆಗಳು ರಜಾ ಕೊಟ್ಟು, ಶಾಲಾ ಕಾಲೇಜ್ ರಜಾ ಕೊಟ್ಟು ರೈತರು ಇಡೀ ಬೆಳಗಾಮನ್ನ ಬ್ಲಾಕ್ ಮಾಡಿಟ್ಟಿದ್ದಾರೆ. ಸಿದ್ದರಾಮಯ್ಯನ ಸರ್ಕಾರನೋ ಅಥವಾ ನಿದ್ದೆ ರಾಮಯ್ಯನ ಸರ್ಕಾರನೋ ನಮ್ಗೆ ಅರ್ಥ ಆಗ್ತಾ ಇಲ್ಲ. ರೈತರು ಯಾಕೆ, ಕಬ್ಬು ಬೆಳೆಗಾರ ರೈತ ಯಾಕೆ ಪ್ರೊಟೆಸ್ಟ್ ಮಾಡ್ತಾ ಇದ್ದಾನೆ, ಬೀದಿಲಿ ಕೂತವನೇ ಕಳೆದ 8 ದಿವಸಗಳಿಂದ? ಸೋಕಾಲ್ಡ್ ಕಪ್ಪು ಕಳಂಕ ಇಲ್ದಿರಂತ ಸಿದ್ದರಾಮಯ್ಯ, ಭ್ರಷ್ಟಾಚಾರ ಮುಕ್ತ ಡಿ.ಕೆ. ಶಿವಕುಮಾರ್ ಹೇಳಿದ್ರ ಭ್ರಷ್ಟಾಚಾರ ಮುಕ್ತ ಕಾಂಗ್ರೆಸ್ಸು. ಆದ್ರೆ ಅನ್ನ ಹಾಕೋ ರೈತ, ಕಬ್ಬು ಬೆಳೆಯೋ ರೈತ ಬೆಳಗಾಮಲ್ಲಿ 8 ದಿವಸದಿಂದ ಬೀದಿಲಿ ಕೂತವನೆ, ಯಾರು ಏನು ಕೇರ್ ಮಾಡ್ತಾ ಇಲ್ಲ, ಏನು ಆಗೇ ಇಲ್ಲ ರೀತಿ ಸರ್ಕಾರ ವರ್ತನೆ ಮಾಡ್ತಾ ಇದೆ. ಏನಿದು ಸಮಸ್ಯೆ? ಕಬ್ಬು ಬೆಳೆಗಾರರ ಸಮಸ್ಯೆ ಏನು ಅಂತ ನಾವು ಕೇಳೋದಾಯ್ತು ಅಂತಂದ್ರೆ, ಕರ್ನಾಟಕದಲ್ಲಿ 81 ಶುಗರ್ ಮಿಲ್ಸ್ಗಳಿದೆ. ಸಾರ್ವಜನಿಕರಿಗೆ ಒಂದು ಸಣ್ಣ ಮಾಹಿತಿ ಕೊಡ್ತೀವಿ. ಕರ್ನಾಟಕದಲ್ಲಿ 81 ಶುಗರ್ ಫ್ಯಾಕ್ಟರಿಗಳಿದೆ. ಅಂಡ್ 81 ಶುಗರ್ ಫ್ಯಾಕ್ಟರಿಗಳು ಓನರ್ಗಳು ರಾಜಕಾರಣಿಗಳು, MLAಗಳು, MPಗಳು, ಮಿನಿಸ್ಟ್ರುಗಳು. ನೋಡಿ ಹೆಂಗಿದೆ. ಅಂದು ಬ್ರಿಟಿಷರು, ಇಂದು ಭ್ರಷ್ಟರು ಅಧಿಕಾರ ಹಿಡ್ಕೊಂಡ್ರವರು. Coming to straight to Belgaum. ಬೆಳಗಾಮಲ್ಲಿ ಒಟ್ಟು 24 ಶುಗರ್ ಫ್ಯಾಕ್ಟರಿಗಳಿದೆ. ಯಾರ್ಯಾರ್ದು ಅಂತ ಕೇಳಿದ್ರೆ ನೀವು ಆಶ್ಚರ್ಯ ಆಗ್ಬಿಡ್ತೀರಾ. ಒಂದಷ್ಟು ಸತೀಶ್ ಜಾರಕಿಹೊಳಿದು, ಒಂದಷ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ದು. ಸೊ ಮೋಸ್ಟ್ಲಿ ನಿಮ್ಗೆ ಅರ್ಥ ಆಯ್ತು ಅನ್ಸುತ್ತೆ. ಕಬ್ಬು ಬೆಳೆಗಾರರು ಬೀದಿಲಿ ಬಿದ್ದು ಸಾಯ್ಲಿ, ಸಿದ್ದರಾಮಯ್ಯ ಸರ್ಕಾರಕ್ಕೆ, ಡಿ.ಕೆ. ಶಿವಕುಮಾರ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಸತೀಶ್ ಜಾರಕಿಹೊಳಿ ಚೆನ್ನಾಗಿರ್ಬೇಕು. ಯಾಕಂದ್ರೆ ಕಬ್ಬು ಮಿಲ್ಲಿನ ಓನರು ಲಕ್ಷ್ಮೀ ಹೆಬ್ಬಾಳ್ಕರ್ ಚೆನ್ನಾಗಿರ್ಬೇಕು, ಡಿ.ಕೆ. ಶಿವಕುಮಾರ್ ಅವರ ಸ್ನೇಹಿತರವರು. ಸತೀಶ್ ಜಾರಕಿಹೊಳಿ ಹೊಸ ಹೆಲಿಕಾಪ್ಟರ್ ತಗೊಬೇಕು, ಚೆನ್ನಾಗಿರ್ಬೇಕು. ರೈತರ ಆ ನೇಣು ಹಾಕೊಂಡು ಸತ್ತೋಗ್ಲಿ ಅಂತ. ಅಲ್ರಿ, ಯಾವ ಚರ್ಮ ಹಾಕೊಂಡು ಹುಟ್ಟಿದಿರೋ ನೀವಲ್ಲಿ? ಆ ರೈತರ ಹೆಸರಲ್ಲಿ ಪ್ರಮಾಣ ಮಾಡಿ, ಆ ರೈತರ ಪಕ್ಷ ಅಂತೀರ JDS.
ಕಾಂಗ್ರೆಸ್ ಅವರು ರೈತರ ಪಕ್ಷ ಅಂತೀರಾ, ಬಿಜೆಪಿಯವರು ವಿಜೇಂದ್ರನ್ ಇವತ್ತು ಹೋಗಿದ್ದಂತೆ, ಬಾಯಿ ಹೊಲ್ಕೊಂಬಂದವನೆ. ಒಂದು ವಿರೋಧ ಪಕ್ಷವಾಗಿ ಕಬ್ಬು ಬೆಳೆಗಾರರು ಕಳೆದ 8 ದಿವಸದಿಂದ, ಆಮೇಲೆ ಏನ್ ಸಮಸ್ಯೆ ಅಂತ ಕೇಳ್ತೀರಾ? 1 ಟನ್ ಕಬ್ಬಿಗೆ 2700, 800, 900, ಇವ್ರ ಅಜ್ಜಿ ತಲೆ. ಆಮೇಲೆ ನೀವು ಕೇಳ್ಬೋದು, ಬೆಲೆ ಯಾಕೆ ಜಾಸ್ತಿ ಬೇಕು? 1 ಟನ್ ಕಬ್ಬಲ್ಲಿ sugar factory owner ಮಾಡೋ ಅಂತ ಲಾಭ 15,000. 1 ಟನ್ಗೆ 15,000 ಲಾಭ ಮಾಡ್ತಾನೆ. ಇವನು ಉತ್ತಲ್ಲ, ಬಿತ್ತಲ್ಲ, ಬೀಜ ಹಾಕಲ್ಲ, ಅದನ್ನ ನೋಡ್ಕೊಳಲ್ಲ, ಕಟಾವು ಮಾಡಲ್ಲ, ಏನೂ ಮಾಡಲ್ಲ. ಫ್ಯಾಕ್ಟ್ರಿಗೆ ಬಂದ್ರೆ ಅವ್ನಿಗೆ 15,000 1 ಟನ್ ಕಾಸಾಗಬೇಕು. ಅದೇ ಕಬ್ಬು ಬೆಳೆದಿರೋ ಬೆಳೆಗಾರನ್ಗೆ 2700, 800, ಖರ್ಚೆ 3,500ರಿಂದ 4,000 ಬರ್ತದೆ. ರೈತ ನೇಣಾಕಂದ್ರೆ ಏನಾಕಂತಾನೆ? ಈ ನಿದ್ದೆ ರಾಮಯ್ಯನ ಸರ್ಕಾರ ಅಥವಾ ಸಿದ್ದರಾಮಯ್ಯನ ಸರ್ಕಾರ, ಸೋಕಾಲ್ಡ್ ಕಪ್ಪು ಚುಕ್ಕೆ ಇಲ್ಲದಂತ ಸರ್ಕಾರ, ಕಳೆದ 8 ದಿವಸದಿಂದ ರೈತರು ಇಡೀ ಇಡೀ ಕರ್ನಾಟಕಕ್ಕೆ ಆವರಿಸ್ಕೊಳೋ ಮಟ್ಟಕ್ಕೆ ರೈತರು ಬೀದಿಲಿ ನಿಂತಿದ್ದಾರೆ. ಸಿದ್ದರಾಮಯ್ಯನ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಇಂಪಾರ್ಟೆಂಟ್, ಯಾಕಂದ್ರೆ sugar factory owner ಆಯಮ್ಮ. ಸಿದ್ದರಾಮಯ್ಯನ್ಗೆ, DK ಶಿವಕುಮಾರ್ಗೆ ಸತೀಶ್ ಜಾರಕಿಹೊಳಿ ಇಂಪಾರ್ಟೆಂಟ್, ಯಾಕಂದ್ರೆ ಸತೀಶ್ ಜಾರಕಿಹೊಳಿ sugar factory owner. ಇಡೀ ಕರ್ನಾಟಕದಲ್ಲಿ ಶುಗರ್ ಫ್ಯಾಕ್ಟರಿ ಓನರ್ಗಳು, ಅದು ಉತ್ತರ ಕರ್ನಾಟಕದಲ್ಲಿ ಶುಗರ್ ಫ್ಯಾಕ್ಟರಿಗಳಲ್ಲಿ ಓನರ್ಗಳು ಹಾಕೊಂಡು, ಕಬ್ಜಾ ಮಾಡಿಕೊಂಡು, ಹೆಸರು ಮಾಡಿಕೊಂಡು, ರಾಜಕೀಯದ ಮೆಟ್ಟಿಲುಗಳನ್ನ ಅಟ್ಟಂತ ಇವರೆಲ್ಲರೂ ಕೂಡ ಇವತ್ತು ರೈತರಿಗೆ ಮೋಸನೇ ಮಾಡ್ತಾ ಇರೋದು. ರೈತರು ಬೀದಿಲಿ ಕೂತವ್ರೆ ಅಂತಂದ್ರೆ ಅವರು ಉತ್ತು ಬಿತ್ತು ಬಿತ್ತನೆ ಹಾಕಿ ಬೆಳೆದು ಅದಕ್ಕೆ ಔಷಧಿ ಹೊಡೆದು ಅದನ್ನ ನೋಡ್ಕೊಂಡು ಅದನ್ನ ಟ್ರ್ಯಾಕ್ಟರ್ ಅಲ್ಲಿ ತುಂಬ್ಕೊಂಡು ಬಂದು ಇವ್ರ ಎದೆ ಮೇಲೆ ಹಾಕಿದ್ರೆ ಆ 1 ಟನ್ನಲ್ಲಿ 15,000 ಹಣ ಮಾಡುವಂತ ಫ್ಯಾಕ್ಟರಿ ಓನರ್ಗಳು, ಸೋಕಾಲ್ಡ್ MLAಗಳು, MPಗಳು ಓನರೇ ಆಗಿರುವಂತದ್ದು. ಲಕ್ಷ್ಮೀ ಹೆಬ್ಬಾಳ್ಕರ್ದು ಅವೇ ಅಲ್ಲಿ. ಲಕ್ಷ್ಮೀ ಅಮ್ಮನ್ ಚೆನ್ನಾಗಿರ್ಬೇಕು ಸಿದ್ದರಾಮಯ್ಯನ್ಗೆ, DK ಶಿವಕುಮಾರ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಚೆನ್ನಾಗಿರ್ಬೇಕು, ಸತೀಶ್ ಜಾರಕಿಹೊಳಿ ಚೆನ್ನಾಗಿರ್ಬೇಕಂದ್ರೆ ಮೊನ್ನೆ ತಾನೇ ಹೊಸ ಹೆಲಿಕಾಪ್ಟರ್ ತಗೊಂಡವ್ರೆ. ನಾನು ಹೇಳಿದ್ದೆ, ನಮ್ಮ ಕರ್ನಾಟಕದಲ್ಲಿ ರೈತರು BMW, BMW ಅಲ್ಲ ಗುರು, ಸೈಕಲ್ ಅಲ್ಲಿ ಕೂಡ ಓಡಾಡಕ್ಕಾಗಲ್ಲ. ಯಾಕೆ ಅಂತಂದ್ರೆ ಬೆಳೆನ ಬೆಳೆದ್ರೆ ಅದನ್ನ ತಗೊಂಡೋಗಿ ಕೊಡೋದೇ ರಾಜಕಾರಣಿಗಳ ಕೈಗೆ. ಶುಗರ್ ಫ್ಯಾಕ್ಟರಿ ಓನರ್ಗಳೆಲ್ಲ ರಾಜಕಾರಣಿಗಳು, ಲಕ್ಷ್ಮೀ ಹೆಬ್ಬಾಳ್ಕರ್ ಅಂತವರು, ಸತೀಶ್ ಜಾರಕಿಹೊಳಿ. ಸತೀಶ್ ಜಾರಕಿಹೊಳಿ ಇನ್ನೊಂದು ಅರ್ಧ ಡಜನ್ ತಗೊಂಡ್ಲಿ, ರೈತರು ನೇಣಾಕಂಡ್ ಸತ್ತೋಗ್ಲಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಇನ್ನ ನಾಳೆ ದಿವಸ ಡೆಪ್ಯೂಟಿ CM, CM ಆಗ್ಲಿ, ರೈತರು ನೇಣಾಕಂಡ್ ಸತ್ತೋಗ್ಲಿ. ಸಿದ್ದರಾಮಯ್ಯನ್ಗೂ ಕೇರಿಲ್ಲ, DK ಶಿವಕುಮಾರ್ಗೂ ಕೇರಿಲ್ಲ. ಎಂತ ಬಾಳ್ ಬಾಳ್ತೀರೋ?
ಯಾವ ಸಿದ್ದರಾಮಯ್ಯ ನಾನು ಅಹಿಂದ ಅನ್ಕೊಂಡು, ಅಹಿಂದ ಸಮುದಾಯದ ರೈತರು ಇಲ್ವಾ ಅಲ್ಲಿ? 3,500ರಿಂದ 4,000 ಖರ್ಚು ಬರ್ತದೆ ಒಬ್ಬ ರೈತನಿಗೆ. ಅದೇ ಪುಕ್ಸಟ್ಟೆ ತಗೊಂಡು ಆಮೇಲೆ ಇವರು ಆನ್ ಟೈಮ್ ಬಿಲ್ಲು ಕೊಡಲ್ಲ. ವರ್ಷಾನ್ಗಟ್ಲೆ ವರ್ಷಾನ್ಗಟ್ಲೆ ರೈತರನ್ನ ಅಲಿಸ್ತಾರೆ ಶುಗರ್ ಫ್ಯಾಕ್ಟರಿ ಓನರ್ಗಳು. ಏನೋ ಕಬ್ಬನ್ನ ತಗೊಂಡು ಶುಗರ್ನ ಗ್ರೈಂಡ್ ಮಾಡ್ತಾರೆ. ಒಂದು ಟನ್ನ 15,000 ಲಾಭಕ್ಕೆ ಮಾರಾಟ ಮಾಡ್ಕೊಂತಾರೆ. ಆ ಮೊಲಾಸಿಸ್ ತಗೊಂಡೋಗಿ ತಗೊಂಡೋಗೆಲ್ಲ ಬಿಸಾಕ್ತಾರೆ, ಎಲ್ಲ ಬಿಸಾಕ್ತಾರೆ. ನೋಡಿ, ಕರ್ನಾಟಕದಲ್ಲಿ ಬದುಕ್ತಾ ಇರೋರು ಕಬ್ಬು ಬೆಳೆಗಾರರಲ್ಲ. ಕರ್ನಾಟಕದಲ್ಲಿ ಬದುಕ್ತಾ ಇರೋರು ಕಬ್ಬು ಬೆಳೆಗಾರರ ಶುಗರ್ ಫ್ಯಾಕ್ಟರಿ ಓನರ್ಗಳು. And all the sugar factories are owned by MLA, MP Satish Jarkiholi, Lakshmi Hebbalkar. ಚೆನ್ನಾಗಿರಮ್ಮ ನೀನು, ನೀನ್ ಚೆನ್ನಾಗಿರ್ಬೇಕು. ಸತೀಶ್ ಜಾರಕಿಹೊಳಿ, ನೀನ್ ಚೆನ್ನಾಗಿರ್ಬೇಕು. ಯಾಕಂದ್ರೆ ಹೆಲಿಕಾಪ್ಟರ್ ಮನೆ ತಗೊಂಡಿದ್ದು, ಚೆನ್ನಾಗಿ ಓಡಾಡ್ಕೊಂಡಿರ್ಲಿ. ನಮ್ಮ ರೈತರು ಎಕ್ಕುಟ್ಟು ಹೋಗ್ಲಿ, ನಮ್ಮ ರೈತರು ಬೀದಿಲಿ ಮಲ್ಕೊಳ್ಳಿ, ನಮ್ಮ ರೈತರು ನೇಣಾಕಂಡ್ ಸತ್ತೋಗ್ಲಿ, ನಿಮಗೇನು ಆಗ್ಬೇಕಾಗಿಲ್ಲ. ಮೂರು ಪಕ್ಷದವ್ರಿಗೆ ಏನೂ ಆಗ್ಬೇಕಾಗಿಲ್ಲ. ಅದು ಧರ್ಮಸ್ಥಳ ವಿಚಾರ ಆಗಿರ್ಬೋದು, ಭ್ರಷ್ಟಾಚಾರ ವಿಚಾರ ಆಗಿರ್ಬೋದು, ಬೆಲೆ ಏರಿಕೆ ಆಗಿರ್ಬೋದು, ಅಥವಾ ರೈತರು ಬೀದಿಲಿ ಕೂತ್ಕೊಂಡು, ನಿಮ್ಗೇನು ಆಗ್ಬೇಕಲ್ಲ. ಮೂರು ಪಕ್ಷದವ್ರಿಗೆ, ಮೂರು ಪಕ್ಷದವ್ರಿಗೆ ಗರ ಬಡ್ದಿದೆ. ಯಾವುದೇ ಕಾರಣಕ್ಕೂ, ಯಾವುದೇ ಕಾರಣಕ್ಕೂ ಈ ಹೋರಾಟನ ನಿಲ್ಲಿಸಬೇಡಿ. ಇವರು ಎಮ್ಮೆ ಚರ್ಮದ ರಾಜಕಾರಣಿಗಳು. ನಿಮ್ಮನ್ನ ನಂಬಿಸಿ ಓಟ್ ತಗೊಳ್ತಾರೆ. ನಿಮ್ಮನ್ನ ಅದೇ ಓಟ್ ತಗೊಂಡ್ಮೇಲೆ ಅದೇ ಚಾಕು ಎತ್ಕೊಂಡು ಕತ್ತ್ ಕುಯ್ತಾರೆ ನಿಮ್ಮನ್ನ. ಲಕ್ಷ್ಮೀ ಹೆಬ್ಬಾಳ್ಕರ್ ಚೆನ್ನಾಗಿರ್ಬೇಕು ಸಿದ್ದರಾಮಯ್ಯನ್ಗೂ ಡಿ ಕೆ ಶಿವಕುಮಾರ್ಗೆ. ಅದಕ್ಕೆ ಅಲ್ಲರಿ ಒಂದು ಪಾಲಿಸಿ, ಏಯ್ ಬಾಯಿ ಮುಚ್ಕೊಂಡು, ಏಯ್ sugar factory owners, amount release ಮಾಡಿ. ಒಂದು ಲೆಟರ್ ಬರೆದ್ರೆ ಆಯ್ತು, ಒಂದು ಆದೇಶ ಮಾಡಿದ್ರೆ ಆಯ್ತು. ಮಾಡಲ್ಲ. ಯಾಕೆ ಅಂದ್ರೆ ಆದೇಶ ಮಾಡಿದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅಮ್ಮನಿಗೆ ಬೇಜಾರಾಗುತ್ತಲ್ವಾ? ಆದೇಶ ಮಾಡಿದ್ರೆ ಸಣ್ಣ ಸಾಹುಕಾರ ಅಲ್ಲ, ದೊಡ್ಡ ಸಾಹುಕಾರ ಸತೀಶ್ ಜಾರಕಿಹೊಳಿಗೆ ಬೇಜಾರಾಗುತ್ತೆ. 81 ಸಕ್ಕರೆ ಫ್ಯಾಕ್ಟರಿಗಳಿದೆ. ಕೋಟ್ಯಾಂತರ ರೂಪಾಯಿ, ಸಾವಿರಾರು ಕೋಟಿ ಹಣ ಮಾಡ್ಕೊಂತಾರೆ ರೈತರು ಬೆಳೆದ ಕಬ್ಬಿನಿಂದ. ಆ ರೈತರಿಗೆ ಕನಿಷ್ಠ ಬೆಲೆನೂ ಕೊಡಲ್ಲ ಇವರು. ಒಂದು ಟನ್ಗೆ 15,000 ಹಣ ಮಾಡೋ ಸಕ್ಕರೆ ಫ್ಯಾಕ್ಟರಿಯವರು, ಸಕ್ಕರೆ ಫ್ಯಾಕ್ಟರಿ ಓನರ್ಗಳು, ಸಕ್ಕರೆ ಫ್ಯಾಕ್ಟರಿ ಸೋ ಕಾಲ್ಡ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅಂತವರು, ಸತೀಶ್ ಜಾರಕಿಹೊಳಿ ಮೊನ್ನೆ ತಾನೇ ಹೆಲಿಕಾಪ್ಟರ್ ತಗೋಣ, ಇನ್ನೊಂದು ಹೇಳಿ ತಗಪ್ಪ, ಪ್ರೈವೇಟ್ ಜೆಟ್ ತಗ. ನಮ್ ರೈತರು ಬೀದಿಲಿದ್ರು ಪರವಾಗಿಲ್ಲ, ನೀನ್ ಚೆನ್ನಾಗಿರ್ಬೇಕು, ನೀನ್ ಚೆನ್ನಾಗಿರ್ಬೇಕು. ಈ ಸಿದ್ದರಾಮಯ್ಯ ಸರ್ಕಾರ ಹೊಗಳ್ಕೊಂಡು ಹೊಗಳ್ಕೊಂಡು ಭಾಷಣ ಮಾಡ್ಕೊಂಡು ಜೀವನ ಮಾಡ್ಬೇಕು. ಒಬ್ಬ ರೈತ ಬೀದಿಗೆ ಬಂದು ಕೂತವನೆ, 8 ದಿವಸ ಆಯ್ತು. ಮೂರೋ ಪಕ್ಷದಲ್ಲಿ ಮಾನವೀಯತೆ ಇಲ್ದಂತ ಮಸಾಲೆ ಮಾತಿನ ರಾಜಕಾರಣಿಗಳಿದ್ದಾರೆ ನಮ್ಮ ರಾಜ್ಯದಲ್ಲಿ. ನೋಡಿ, ರೈತರದು ಬರೀ ಕಬ್ಬು ಬೆಳೆಗಾರರೇ ಅಲ್ರಿ, ಯಾವುದೇ ಬೆಳೆ ಬೆಳೆ ನ್ಯಾಯಯುತವಾದಂತ ಬೆಲೆ ಕೊಡೋದೇ ಇಲ್ಲ. ಚೆನ್ನಾಗಿರ್ಬೇಕು ಲಕ್ಷ್ಮೀ ಹೆಬ್ಬಾಳ್ಕರ್, ಚೆನ್ನಾಗಿರ್ಬೇಕು ಸಿದ್ದರಾಮಯ್ಯನ್ಗೆ, ಡಿ ಕೆ ಶಿವಕುಮಾರ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಚೆನ್ನಾಗಿರ್ಬೇಕು. ಯಾಕಂದ್ರೆ ಅಯ್ಯಮ್ಮನ್ sugar factory owner ಅಲ್ವಾ? ಎರಡೋ ಮೂರೋ ಅವಂತೆ ಅಯ್ಯಮ್ಮನವು ಗೊತ್ತಿಲ್ಲ, ಅಯ್ಯಮ್ಮನ ಹೆಸರು ಬೇರೆ ಯಾರು ಗೊತ್ತಿಲ್ಲ. ಒಟ್ನಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ದು ಒಂದ್ ಎರಡು ಮೂರು ಅವೇ ಅಂತಂದ್ರು, ಒಂದಷ್ಟು ಅವೇ ಅಂತಂದ್ರು. ಸತೀಶ್ ಜಾರಕಿಹೊಳಿದು ಜಾಸ್ತಿನೇ ಅವೇ ಅಂತೆ. ನೀವುಗಳು ಚೆನ್ನಾಗಿರ್ಲಿ, ರೈತರು ನೇಣಾಕಂಡು ಸತ್ತೋಗ್ಲಿ ಪರವಾಗಿಲ್ಲ, ನೀವುಗಳು ಚೆನ್ನಾಗಿರ್ಬೇಕು. ಯಾಕಂದ್ರೆ ನೀವುಗಳು ಚೆನ್ನಾಗಿದ್ರೇನೆ ಈ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಅವರು ಭದ್ರವಾಗಿರೋದು. ಆ ಪಕ್ಷಗಳು ಭದ್ರವಾಗಿರ್ಬೇಕು ಅಂದ್ರೆ ನೀವು ಚೆನ್ನಾಗಿರ್ಬೇಕು. ನೀವು ಚೆನ್ನಾಗಿರ್ಬೇಕು ಅಂದ್ರೆ ಆ ರೈತರನ್ನ ಬೀದಿಲಿ ಕುಣಿಸ್ಲೇಬೇಕು. ಮಾನ ಮರ್ಯಾದೆ ಇಲ್ವೇನ್ರೋ? ಅವ್ರ ಹೆಸರು ಹೇಳ್ಕೊಂಡು ಪ್ರಮಾಣ ವಚನ ತಗಂತೀರಾ, ಸಿಎಂಗಳಾಗ್ತೀರಾ, ಸರ್ಕಾರ ಮಾಡ್ತೀರಾ, ಅವ್ರಿಗೆ ನ್ಯಾಯಯುತವಾದಂತ ಬೆಲೆ ಕೂಡ ಕೊಡಲ್ವಲ್ರೋ? ನಿಮ್ ಬಾಯಿಗಳಿಗೆ, ನಿಮ್ಮ ಕೈಗಳಿಗೆ, ನಿಮ್ಮ ಮನ್ಸುಗಳಿಗೆ ಲಕ್ವಾ ಹೊಡಿಯಲ್ವಾ? ಹೊಡಿಬೇಕು ಲಕ್ವಾ ನಿಮ್ಗೆ. ನಾವು ರೈತರಿಗೂ ಕೂಡ ಏನು ಹೇಳಕ್ಕಾಗಲ್ಲ, ಯಾರು ನಿಂತ್ಕೊಳ್ಳೋದೇ ಅಲ್ವಲ್ಲ. ಅಲ್ಲಿ ಕತ್ತಿ, ಜಾರಕಿಹೊಳಿ, ಹೆಬ್ಬಾಳ್ಕರ್ರು ಇವರೇ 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 ದಾನವೀರ್ ಶೂರಕರ್ಣ. ಏಯ್, ನೆಕ್ಸ್ಟ್ ಚುನಾವಣೆಗೆ ರೈತರು ನೀವೇ ನಿಂತ್ಕೊಳ್ಳಿ, we will support. ಇವ್ರನ್ನ ಕಿತ್ತಿ ಬಿಸಾಕಬೇಕು. ಯಾವ ಮಟ್ಟದ ಶೋಷಣೆ ಗುರು? ಅನ್ನ ಹಾಕ ರೈತ 8 ದಿವಸದಿಂದ ಬೀದಿಲ್ ಕೂತವನೆ. ಎಮ್ಮೆ ಚರ್ಮದ ಸರ್ಕಾರ. ಆ ಸಿಎಂಗೆ ನೈತಿಕತೆ ಇಲ್ವಾ? ನೈತಿಕತೆ ಇಲ್ವಾ? ನೈತಿಕತೆ ಇಲ್ವೇನ್ರಿ? ರೇ ಸಿದ್ದರಾಮಯ್ಯ, ನೈತಿಕತೆ ಇಲ್ವಾ? ಡಿ ಕೆ ಶಿವಕುಮಾರ, ನಿನಗೆ ಎಲ್ಲಿ ರಂಧ್ರ ಕೊರಿಯಕ್ ಬಿಸಿ, ಬೆಂಗಳೂರಲ್ಲಿ ರಂಧ್ರ ಎಕ್ಕಕ್ಕೆ ಟನಲ್ಲು, ಯಾವ ಟನಲ್ಲೋ ಯಾವ ರಂಧ್ರನೋ. ಒಟ್ನಲ್ಲಿ ಒಂದ್ ಕೆಲಸ ಮಾಡಿ, ಆ ರೈತರಿಗೆ ಹಗ್ಗನಾದ್ರೂ ಫ್ರೀಯಾಗಿ ಕೊಡಿ, ನೇಣಕಂಡು ಸತ್ತೋಗ್ಲಿ ಹೋಗ್ಲಿ ಪಾಪ ಅವರು. ಹೆಂಗಿರೋ ಬೀದಿಲ್ ಕರ್ಕೊಂಬಂದ್ ಕುಣ್ಸಿದೀರಾ. ನಿಮ್ಗೆ ಶುಗರ್ ಫ್ಯಾಕ್ಟರಿ ಓನರ್ಗಳೇ ಚೆನ್ನಾಗಿರ್ಬೇಕು. ಲಕ್ಷ್ಮೀ ಹೆಬ್ಬಾಳ್ಕರ್, ಸತೀಶ್ ಜಾರಕಿಹೊಳಿ, ಇಂಥ ಫ್ಯಾಕ್ಟರಿ ಓನರ್ಗಳೇ. 81 ಫ್ಯಾಕ್ಟರಿಗಳು owned by politicians, MP, MLA, minister. ಅವರ ಅವರ ಜೀವನವೇ ಶುಗರ್ ಫ್ಯಾಕ್ಟರಿಗಳು. ಆ ಶುಗರ್ ಫ್ಯಾಕ್ಟರಿಯಿಂದ ರೈತರನ್ನ ಮೋಸ ಮಾಡಿ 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 ಅವ್ರಿಗೆ ಬಿಲ್ ಕೊಡ್ದಿರ ವರ್ಷಾನ್ಗಟ್ಲೆ ಬಿಲ್ ಕೊಡಲ್ಲ. ಪಕ್ಕದಲ್ಲಿ ಅಲ್ಲ, ಮಿನಿಮಮ್ ಸಪೋರ್ಟ್ ಪ್ರೈಸ್ ಮಾಡಿದರೆ 3,500 ಅಂತ ಕೇಂದ್ರ ಸರ್ಕಾರ ಯಾವನ್ ಇಂಪ್ಲಿಮೆಂಟ್ ಮಾಡ್ತಾರೆ? ಸಿದ್ದರಾಮಯ್ಯನ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಚೆನ್ನಾಗಿರ್ಬೇಕು. ಸತೀಶ್ ಜಾರಕಿಹೊಳಿ ಮೊನ್ನೆ ಹೆಲಿಕಾಪ್ಟರ್ ತಗೊಂಡವನೆ, ಇನ್ನೊಂದೆರಡು ಪ್ರೈವೇಟ್ ಜೆಟ್ ತಗೊಬೇಕು. ಪಾರ್ಟಿ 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 MLAಗಳು, ಮಿನಿಸ್ಟರ್ಗಳು ಇಂಪಾರ್ಟೆಂಟ್ ಸಿದ್ದರಾಮಯ್ಯನ್ಗೆ, ಕಾಂಗ್ರೆಸ್ಗೆ, ಡಿ ಕೆ ಶಿವಕುಮಾರ್ಗೆ. ರೈತರು ನೇಣಾಕಂಡು ಸತ್ತೋಗ್ಲಿ ಪರವಾಗಿಲ್ಲ.
ಯಾವ ಮಟ್ಟದ ಶೋಷಣೆ ಮಾಡ್ತೀರೋ ನೀವು? ಆ ಬಿಜೆಪಿನ ಬೈಕೊಂಡು ಕಾಂಗ್ರೆಸ್ ಬರ್ತೀರಾ, ಕಾಂಗ್ರೆಸ್ ಬಿಜೆಪಿನ ಬೈಕೊಂಡು ಜೆಡಿಎಸ್ ಬರ್ತದೆ. ಎಲ್ಲರೂ ಕೆಲವರಂತ ರೈತರ ಹೆಸರಲ್ಲೇ ಪ್ರಮಾಣ ವಚನ ಸ್ವೀಕಾರ ಮಾಡ್ತೀರಾ. ಅವ್ರ ಬಾರಲ್ ಅವರ ಆ ರೈತರ ಬಾಳಿಗೆ ಬೆಂಕಿ ಇಡ್ತೀರಲ್ಲೋ ನೀವು. ನೀವು ಮನುಷ್ಯರ, ರಾಜಕಾರಣಿಗಳ, ರಾಕ್ಷಸರ ನೀವು? 4 ದಿವಸ ಆಯ್ತು, ಅಲ್ಲ 8 ದಿವಸ ಆಗಿದೆ ರೈತರು ಬೀದಿಲಿ ಕೊತ್ಕೊಂಡು. ನಿಮ್ ಹೊಟ್ಟೆಗೆ ಹೆಂಗೋ ಊಟ ಇಳಿತದಲ್ಲೇ ರಾಜಕಾರಣಿಗಳ, ಶುಗರ್ ಫ್ಯಾಕ್ಟರಿ ಓನರ್ಗಳ, ಅವ್ರ ಹೆಸರಲ್ಲಿ ಅವ್ರ ಜೀವನ ಕಿತ್ಕೊಂಡ್ ತಿಂದು ಹೆಲಿಕಾಪ್ಟ್ರು, ಪ್ಲೇನ್ಗಳು, ನಿಮ್ಮ ಜೀವನವನ್ನ ಸಾವಿರಾರು ಕೋಟಿ ರೈತರಿಂದನೇ ಮಾಡ್ಕೊಂಡಿದ್ದೀರಾ. ಮತ್ತೆ ಬ್ರಿಟಿಷರ್ಗೂ ನಿಮಗೆ ಏನೋ ಡಿಫ್ರೆನ್ಸ್? ಬ್ರಿಟಿಷರು ಇದನ್ನೇ ಮಾಡ್ತಾ ಇದ್ದಿದ್ದು ಆವತ್ತು ಬ್ರಿಟಿಷರು, ಇವತ್ತು ನೀವು ಭ್ರಷ್ಟರು. ಕೆಆರ್ಎಸ್ ಪಕ್ಷ 2028ಕ್ಕೆ ಬರ್ರಪ್ಪ, ಬೇಡ ಅಂತ ಹೇಳ್ತಾ ಇಲ್ಲ. ಇಲ್ಲ ಹಾಕಿದ್ರೆ ಪ್ರಯೋಜನ ಇಲ್ಲ, ಜನ ನಿಮ್ಗೆ ಓಟ್ ಹಾಕ್ಬೇಕು. ಇಲ್ಲಿ ಕಮೆಂಟ್ ಕೆಆರ್ಎಸ್ ಪಕ್ಷ ಅಂತ ಹಾಕಿದ್ರೆ ಯಾರು ಓಟ್ ಹಾಕಲ್ಲ. ಜನ ನಿಮ್ಗೆ ಓಟ್ ಹಾಕ್ರೆ ಕೆಆರ್ ಪಕ್ಷಕ್ಕೆ ಆಯ್ತಾ. ಹೋಗಿ ನೋಡ್ರಿ, ಇಲ್ಲಿ ಹೋಗ್ರಿ, ಇಲ್ಲಿ ಬೆಳಗಾಂ ಹೋಗಿ ನೋಡ್ರಿ. ಹಾ, ಸುಮ್ಮನೆ ಇಲ್ಲಿ ಕೆಆರ್ಎಸ್ ಪಕ್ಷ ಅಂತ ಹಾಕಿಬಿಟ್ರೆ ಜನ ಓಟ್ ಹಾಕಲ್ಲ ಗುರು. ಹಾ, ರಾಜಕೀಯನೇ ಬೇರೆ, ಹಾ, ಏನೋ ಅಡ್ವರ್ಟೈಸ್ಮೆಂಟೇ ಬೇರೆ. ಯಾವ ಮಟ್ಟಕ್ಕೆ ನಿಂತಿದೆ ಗುರು? ಕಬ್ಬು ಬೆಳೆಗಾರರಿಗೆ 15,000 ಪ್ರತಿ ಟಿನ್, ಎಷ್ಟು ಸಾವಿರ ಟನ್ನು ಕಬ್ಬು 81 ಶುಗರ್ ಫ್ಯಾಕ್ಟರಿಗೆ ಬರ್ತದೆ. 81 ಶುಗರ್ ಫ್ಯಾಕ್ಟರಿ ಓನರ್ಗಳು ಯಾರ್ಯಾರು? ಸಿದ್ದರಾಮಯ್ಯ ಯಾರ್ಯಾರಯ್ಯ? ಎಲ್ಲ MLA, MPಗಳು ಎಲ್ಲ ನಿಮ್ಮ ಶಿಷ್ಯಂದ್ರು, ಬಿಜೆಪಿಯವರು, ಜೆಡಿಎಸ್ ಅವರು, ಇವರೇ ಕಿತ್ತು ತಿಂದು ಆ ರೈತರನ್ನ ಕಿತ್ತು ತಿಂದು ಅವ್ರ ಮನೆಗಳಲ್ಲಿ, ಅವ್ರ ಮನೆಗಳ ಹಾಳಾಗೋಗ್ಲಿ ಬಿಡಿ. ಈ ಶುಗರ್ ಫ್ಯಾಕ್ಟರಿ ಓನರ್ಗಳ ಮನೆ ಹಾಳಾಗೋಗ್ಲಿ. ಅಲ್ಲ, ಶುಗರ್ ಬೆಳೆದ್ರೆ ತಾನೇ ಶುಗರ್ ಫ್ಯಾಕ್ಟ್ರಿ. ರೈತರು ಶುಗರ್ ಕಬ್ಬನ್ನ ಬೆಳೆಯೋದ್ ನಿಲ್ಸ್ಬಿಟ್ರೆ ಎಲ್ಲ ಹೋಗ್ತೀರಾ? ಹೋಗ್ಬಿಟ್ಟು ಚಂದ್ರನ ಇಸ್ಕೊಂಬತ್ತೀರಾ? ಆ ಕಬ್ಬು ಬೆಳೆದಂತ ರೈತನಿಗೆ ಅವನ ಬಾಳಿಗೆ ಆ ಬೆಂಕಿ ಇಟ್ಟು ನೀವುಗಳು ಸಾವಿರಾರು ಕೋಟಿ ರೂಪಾಯಿ ಮಾಡ್ಕೊಂಡು, ಈ ಕಡೆ ಕಾಂಗ್ರೆಸ್ ಅಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಎರಡು, ಒಂದಷ್ಟು ಶುಗರ್ ಫ್ಯಾಕ್ಟ್ರಿಗಳು, ಒಂದಷ್ಟು ಸತೀಶ್ ಜಾರಕಿಹೊಳಿದು, ಒಂದಷ್ಟು ಕತ್ತಿದು, ಇನ್ನ ರೈತರನ್ನೆಲ್ಲ ಎಣ ಮಾಡಿ ಎತ್ತಬೇಕಷ್ಟೇ ನೀವುಗಳು. ಯಾವ ಮಟ್ಟಕ್ಕೆ ಬಂದು ನಿಂತಿದ್ದೀರೋ? ರೈತರು ಎಂಟನೇ ದಿವಸ ರೈತರು ಬೀದಿಲ್ ಕೂತ್ಕೊಂಡು ಹೋರಾಟ ಮಾಡ್ತಾವ್ರೆ. ಎಮ್ಮೆ ಚರ್ಮದ ಸರ್ಕಾರ, ಡಿಕೆ ಶಿವಕುಮಾರ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ, ರಾಹುಲ್ ಗಾಂಧಿ ಬಂದು ಭಾಷಣ ಮಾಡ್ದ ಕಾಂಗ್ರೆಸ್ ಸರ್ಕಾರ, ಮಾನ ಮರ್ಯಾದೆ ಏನೂ ಇಲ್ಲ ನಿಮಗೆ.
ಇವನು ಯಾರೋ ಉಪ್ಪಿ ಪಾರ್ಟಿ ಬರ್ಬೇಕು. ಓನ್ ಗುರು, ಉಪ್ಪಿ ಪಾರ್ಟಿನ ಅಲ್ಲೇ ಮನೇಲೆ ಕೂತ್ಕೊಂಡು ಪಾರ್ಟಿ ಮಾಡು ಅಂತೇಳು ಉಪೇಂದ್ರನ್ಗೆ. ಇನ್ನೇನು ಈಜೆಗೆ ಬಂದ್ಬಿಟ್ರೆ ಜನ ಸೇರ್ಕೊಂಡ್ಬಿಡ್ತಾರೆ. ಅಲ್ಲೇ ಸದಾಶಿವನ ಮೊದಲೇ ಉಪೇಂದ್ರ ಉಪ್ಪಿ ಪಾರ್ಟಿ ಮಾಡ್ಲಿ, ಇವೇ ಆ ಪಾರ್ಟಿ ಮಾಡಿ ಈ ಪಾರ್ಟಿ ಮಾಡು, ಇನ್ ನಾವ್ ಇಲ್ಲಿ ಗೆಣಸ್ಕೀಳಕ್ ಹಂಗಾರೆ. ಮಾತಾಡು ಅಂತೇಳೋ ಉಪೇಂದ್ರಂಗೆ. ಅಲ್ಲಿ ಉಪ್ಪಿ ಪಾರ್ಟಿ ಅನ್ನೋದೆಲ್ಲ ಮಾತಾಡ್ಬೇಕು. ಮಾತಾಡೋದು ನಾನು, ಜನ ಓಟ್ ಹಾಕೋದು ಉಪ್ಪಿ ಪಾರ್ಟಿಗೆ ಅಂತೆ. ನೋಡ್ಗುರು ಹೆಂಗೈತೆ ಕತೆ ಇಲ್ಲಿ. ಏನ್ ನಾನ್ ಗೆಣಸ್ಕೀಳಕ್ಕಿರೋದು ಹಂಗಾರೆ ಇಲ್ಲಿ ಮಾತಾಡ್ಕೊಂಡ. ಒಂದಂತೂ ನಿಜ ರೀ, ಕರ್ನಾಟಕ ರಾಜ್ಯದಲ್ಲಿ ಈ ಕಾಂಗ್ರೆಸ್ ಪಕ್ಷದ ಆಡಳಿತದಲ್ಲಿ ಬಿಜೆಪಿ ಬಂದ್ರು ಅದೇ ಬಾಳು, ಕಾಂಗ್ರೆಸ್ ಬಂದ್ರು ಅದೇ ಬಾಳು, ಜೆಡಿಎಸ್ ಬಂದ್ರೆ ಬ್ರದರ್ ಬಾಳು. ಮತ್ತೆ ಇನ್ ಯಾರ ಜೊತೆ ಜನ ಹೋಗ್ಬೇಕು, ಯಾರ ಜೊತೆ ನಾಗರಿಕರು ಹೋಗ್ಬೇಕು, ರೈತರು ಯಾರ ಜೊತೆ ಹೋಗ್ಬೇಕು? ನಾನು ಹೇಳ್ತೀನಿ, 2028ಕ್ಕೆ ಖಂಡಿತವಾಗಿ ನಾನೊಂದು ಪಕ್ಷ ತಗೊಂಬತ್ತೀನಿ. ನೀವೆಲ್ಲರೂ ಕೂಡ ಇವು ಆ ಸತೀಶ್ ಜಾರಕಿಹೊಳಿ ಓಟ್ ಹಾಕೋದು, ಆ ಲಕ್ಷ್ಮೀ ಹೆಬ್ಬಾಳ್ಕರ್ ಓಟ್ ಹಾಕೋದ್ ಬದಲು ನೀವೇ ನಿಂತ್ಕೊಳ್ಳಿ. ನಿಮ್ಮನ್ನೇ ಗೆಲ್ಸೋಣ. ಈ ರೀತಿ ಸಲ ಹೊಡೆದು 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 ನಿಮ್ಮ ತಲೆಯಲ್ಲಿರೋ ಕೂದಲು, ನಿಮ್ಮ ನೇಗ್ಲಲ್ಲಿರೋ ಗೂಳ ಎರಡೂ ಹೊಲ್ಟೋಗಿರ್ತದೆ. ಯಾವ ಮಟ್ಟದ ಫ್ರಾಡ್ ಮಾಡ್ತಿರೋ ನೀವಲ್ಲೇ? MLA MP ಆಗೋದಲ್ಲ, ಬರೀ ಮಿನಿಸ್ಟರ್ ಆಗೋದಲ್ಲ, ಆ ರೈತರನ್ನ ಕಿತ್ಕೊಂಡ್ ತಿನ್ನಕ್ಕೆ ಕಬ್ಬು ಫ್ಯಾಕ್ಟರಿ ಓನರ್ಗಳು. ಚೆನ್ನಾಗಿರ್ರಿ. ಒಂದು ಟನ್ಗೆ 15,000 ಮಾಡ್ಕೊಂಡು ಹೆಲಿಕಾಪ್ಟ್ರು, ಸಾವಿರಾರು ಕೋಟಿ ಆಸ್ತಿ, ಪ್ರೈವೇಟ್ ಜೆಟ್ಗಳು, ಮೈ ಮೇಲೆ ಒಂದು 50 ಕೆಜಿ ಚಿನ್ನ, ನಿಮ್ಮ ಹೆಂಡ್ರು ಮಕ್ಕಳು ಫಾರಿನಲ್ಲಿ, ನಮ್ಮ ರೈತರು ಮಾತ್ರ ನೇಣಾಕಂಡು ಸತ್ತೋಗ್ಲಿ. ಏನೇ ಸ್ನೇಹಿತರೆ, ಈ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸುತ್ತಾ, ಕಳೆದ 8 ದಿವಸಗಳಿಂದ ಬೆಳಗಾಮಲ್ಲಿ ರೈತರು ಬೀದಿಲಿದ್ದಾರೆ, ಸರ್ಕಾರಕ್ಕೆ ಇದು ಮುಟ್ಟಿಲ್ಲ. ಹಾಗಾಗಿನೇ ಈ ವಿಚಾರವನ್ನ ನಿಮ್ಮ ಮುಖಾಂತರ ಸರ್ಕಾರಕ್ಕೆ ತಲುಪಲಿ. ಆಮೇಲೆ ಈ ರೈತರಿಂದ ಬದುಕ್ತಾ ಇರುವಂತ 81 ಫ್ಯಾಕ್ಟ್ರಿಗಳ ಓನರ್ಗಳೆಲ್ಲ ಲಕ್ಷ್ಮೀ ಹೆಬ್ಬಾಳ್ಕರ್ ಅಂತವ್ರು, ಸತೀಶ್ ಜಾರಕಿಹೊಳಿ ಅಂತವ್ರು, ಎಲ್ರಿ ಉದ್ಧಾರ ಆಗ್ತಾರೆ? ಇನ್ನು ಎಲ್ಲ ವಿಚಾರಗಳನ್ನು ತಿಳಿಸುತ್ತಾ ನೋಡೋಣ ನಾಳೆ ಏನ್ ಮಾಡ್ತಾರೆ ಸರ್ಕಾರ ಅಂತ. ನಾನು ಇಲ್ಲಿ ಉಪ್ಪಿ, ಇಲ್ಲಿ KRS ಅಂತ ಹಾಕ್ಬೇಡ್ರ ಕಣ. ನಾನು ಉಪ್ಪಿನೂ ಅಲ್ಲ, KRS ಅಲ್ಲ. ನಾನು ನನಗೋಸ್ಕರ ಇಲ್ಲಿ ನಾನು ಮಾತಾಡ್ತಾ ಇರೋದು. ಬೇಕಾದ್ರೆ ಉಪೇಂದ್ರ ಕೈಯಲ್ಲಿ ಮಾತಾಡ್ಸಿ, ಬೇಕಾದ್ರೆ ಅವನ ಹತ್ರನೇ ಹಾಕೊಳ್ಳಿ. KRS ಪಕ್ಷದ ಹತ್ರ ಮಾತಾಡ್ಕೊಳ್ಳಿ, ಅವ್ರಿಗೆ ಹಾಕೊಳ್ಳಿ. I don't belong to any party. ನಾನು ಇಲ್ಲಿ ಕೇಳ್ತಾ ಇರೋದು, ಈ ಮೂರು ಪಾರ್ಟಿಗಳು ಮಣ್ಣು ಮುಗಿಸವ್ರೆ ರೈತರನ್ನ. ಈಗಲಾದ್ರೂ ರೈತರು ಎಚ್ಚೆತ್ಕೊಳ್ಬೇಕು. ಮುಂದ್ ಬರುವ ದಿನಗಳಲ್ಲಿ ಬದಲಾವಣೆ ಜಗದ ನಿಯಮ. ಈ ಮೂರು ಜನ ನಿಮ್ಗೆ ಮಣ್ಣಾಕೋರೆ.
ಲಕ್ಷ್ಮೀ ಹೆಬ್ಬಾಳ್ಕರ್ ಚೆನ್ನಾಗಿರ್ಬೇಕು, ಯಾಕಂದ್ರೆ Lakshmi Hebbalkar sugar factory owner. Satish Jarkiholi ಚೆನ್ನಾಗಿರ್ಬೇಕು, ಯಾಕಂದ್ರೆ ಶುಗರ್ ಫ್ಯಾಕ್ಟರಿ ಓನರು. ರೈತರು ಹಾಳಾಗಿ ಹೋಗ್ಲಿ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಡಿ ಕೆ ಶಿವಕುಮಾರ್ ಸರ್ಕಾರಕ್ಕೆ ರೈತರು ಹಾಳಾಗೋಗ್ಲಿ. ರಾಹುಲ್ ಗಾಂಧಿ ಏನಿದ್ರು ಎಲೆಕ್ಷನ್ ಇದ್ದಾಗ ಬಂದ್ಬಿಟ್ಟು ಮೈಕ್ ತಗೊಂಡು ಆ ಬಿಜೆಪಿ ಅವ್ರನ್ನ, RSS ಅನ್ನ ಬೈದು ಬಿಟ್ರೆ ಒಂದಷ್ಟು ಜನ ಓಟ್ಗಳು ಹಾಕ್ಬಿಡ್ತಾರೆ ಅಂತ. ನಿಮ್ಗೆ ಈ ಸತಿ ಓಟ್ ಹಾಕಲ್ಲ, ಅದೇಂದ್ರಲ್ಲಿ ಹಾಕ್ತಾರೆ ಕಾಂಗ್ರೆಸ್ ಅವ್ರಿಗೆ ಕಾದು ನೋಡ್ಬೇಕು ಅಂತ ಹೇಳುತ್ತಾ, ಈ ರೀತಿ ಕತ್ತು ಕುಯ್ಯೋ ಕೆಲಸವನ್ನ ಕಾಂಗ್ರೆಸ್ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಯಾವ ರೈತರನ್ನ ನಂಬಿಸಿ ನೀವುಗಳು ಓಟ್ ತಗಂತೀರಾ? ಯಾವ ರೈತರನ್ನ ಓಲೈಕೆ ಮಾಡಿ ಅವ್ರ ಹೆಸರಲ್ಲಿ ಪ್ರಮಾಣ ವಚನ ಮಾಡ್ತೀರಾ? ಅದೇ ರೈತರು 8 ದಿವಸದಿಂದ ಬೀದಿಲಿದ್ದಾರೆ. ನಾಚಿಕೆ, ಮಾನ, ಮರ್ಯಾದೆ ಏನ್ ಇಲ್ವೇನ್ರೋ ನಿಮ್ಗೆ? ನಿಮ್ಗಳಿಗೆ ಕಾಸು ಮಾಡೋದೇ ದೊಡ್ಡ ವಿಚಾರ. ಸಾವಿರಾರು ಕೋಟಿ ಕಮಿಷನ್ ಕಾಸು ಮಾಡಬೇಕು, ಬೆಂಗಳೂರನ್ನ ತೂತುಗಳಿಕ್ಬೇಕು. ಬೆಂಗಳೂರಲ್ಲಿ ತೂತಿಕ್ಕೆ ಟಾರ್ ಹಾಕದ್ಮೇಲೆ ಅದು ತೂತ್ ಬಿದ್ರೇನೆ ನಿಮಗೆ ಕಾಸು ಬರೋದು. ಇಂಥ ಕಿತ್ತೋದ್ ಕೆಲಸಗಳು ಮಾಡ್ಕೊಂಡು ಆ ರೈತರನ್ನ ಬೀದಿಲಿ ಬಿಟ್ಕೊಂಡು ಆ ಫ್ಯಾಕ್ಟರಿ ಓನರ್ಗಳು ಇವತ್ತು ರಾಜಕಾರಣಿಗಳು, MLAಗಳು, MPಗಳು, ಲಕ್ಷ್ಮಿ ಹೆಬ್ಬಾಳ್ಕರ್, ಲಕ್ಷ್ಮಿ ಹೆಬ್ಬಾಳ್ಕರ್ ಚೆನ್ನಾಗಿರ್ಲಿ, ಮಹಾಲಕ್ಷ್ಮಿ ಆ ಅಮ್ಮನ ಮನೆಗೆ ಹೋಗ್ಲಿ, ನಮ್ಮ ರೈತರಿಗೆಲ್ಲ ನೇಣ ಕಡೆಗೆ ಹಗ್ಗ ಕೊಟ್ಬಿಡಿ ಅಂತ ಹೇಳುತ್ತಾ, ಇಂಥ ಬಾಳ್ ಬಾಳೋದ್ ಬದಲು ನಿಮ್ಗೆ ಬರಬಾರ್ದು ಬರ್ಬೇಕು ಅನ್ನೋ ಲಕ್ವಾ ಹೊಡಿಬೇಕು ನಿಮ್ಗೆ. ಎಲ್ಲರಿಗೂ ಮೋಸ, ಸಾಮಾನ್ಯ ಜನರಿಗೆ ಮೋಸ, ತೆರಿಗೆ ಕೊಟ್ಟವ್ರಿಗೆ ಮೋಸ, ಓಟ್ ಹಾಕ್ದವ್ರಿಗೆ ಮೋಸ, ರೈತರಿಗೆ ಮೋಸ, ವಿದ್ಯಾರ್ಥಿಗಳಿಗೆ ಮೋಸ. ಇನ್ ಯಾರಿಗೆ ಬಿಟ್ಟಿದ್ದೀರಾ? ಬರೀ ಲೂಟಿಕೋರು ಸೇರ್ಕೊಂಡಿದ್ದೀರಾ. ಅದು ರಾಜ್ಯ ಸರ್ಕಾರ ಆಗಿರ್ಬೋದು, ಪೊಲೀಸರಾಗಿರ್ಬೋದು. 8 ದಿನಗಳಿಂದ ಆ ರೈತರು ಬೀದಿಲಿ ಕೂತವ್ರೆ. ನಿಮ್ಗ ಆ ಗಂಟ್ಲಲ್ಲಿ ಅನ್ನ ಹೆಂಗೋ ಎಳಿತದೆ ನಿಮ್ಗೆ. ರಾತ್ರಿ ಕೂತ್ಕೊಂಡ್ರೆ ಬಿಟ್ಕೊಂತೀರಲ್ಲ, 90 90 ಬಿಟ್ಕೊ ಅಂತ ಬಿಟ್ಕೊಂಡು ಎಣ್ಣೆ ಕುಡಿದು ಆ ರೈತರಲ್ಲೇ ಸತ್ತೋಗ್ಲಿ, ಪರವಾಗಿಲ್ಲ. ನಿಮ್ಮ ಫ್ಯಾಕ್ಟರಿ ಓನರ್ಗಳು ಲಕ್ಷ್ಮೀ ಹೆಬ್ಬಾಳ್ಕರ್, ಸತೀಶ್ ಜಾರಕಿಹೊಳಿ ಅಂತವ್ರು ಚೆನ್ನಾಗಿರ್ಬೇಕು. ಆ ರೈತರಿಗೆ ಹೋಗ್ಲಿ, ಹಗ್ಗಾರು ಕೊಡ್ಲಿ, ನೇಣಾಕಂಡು ಸತ್ತೋಗ್ಲಿ. ಧನ್ಯವಾದಗಳು. ಏನೋ ಕರ್ನಾಟಕ ಇಂಥ ಎದೆ ನೋಡಿದ್ರಲ್ಲ, ಎಲ್ಲಿಗೆ ಬಂತು, ಯಾರಿಗೆ ಬಂತು 47ರ ಸ್ವಾತಂತ್ರ್ಯ? ಯಾರಿಗೆ ಬಂತ್ರಿ? ಎಲ್ಲ ಶ್ರೀಮಂತರಿಗೆ, ರಾಜಕೀಯ ಮಾಡೋರ್ಗೆ, ದುಡ್ಡಿರೋರ್ಗೆ, ರೈತರ ಬಾಳಿಗೆ ಬೆಂಕಿ ಇಟ್ಟು ಅವರಿಂದ ಒಂದು ಟನ್ಗೆ 15,000 ಮಾಡೋ ಮಿಲ್ ಓನರ್ಗಳಿಗೆ, ಅವ್ರಿಗೆ ಬಂದಿದ್ದು. ಇನ್ ಎಲ್ಲಾರ ಜೀವನನೂ ಇದೇ ತರನೇ ಇದೆ. ಏನ್ಯೋ ಲೇ, ನಿಮ್ಮ ಬಾಯಿಗೆ, ನಿಮ್ಮ ಮುಖಕ್ಕೆ, ನಿಮ್ಮ ಕೈಗೆ ಲಕ್ವಾ ಹೊಡಿಲಿ. ಆ ರೈತನ ಕರ್ಕೊಂಬಂದ್ ಬೀದಿಲಿ ಬಿಟ್ಟಿದ್ದೀರಲ್ಲ, ನಿಮ್ಮ ಯಾರ್ಯಾರ ರೈತರ ಹೆಸರು ಹೇಳ್ಕೊಂಡು MLAಗಳು, ಮಿನಿಸ್ಟರ್ ಆಗಿ, CMಗಳಾಗಿದ್ದೀರೋ, ನಿಮಗೆ ಖಂಡಿತ ಲಕ್ವಾ ಹೊಡೆದೇ ಹೊಡಿತದೆ. Thank you.